Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಶಿಕ್ಷಕರ ಬೇಡಿಕೆ ಈಡೇರಿಕೆ ಆರನೇ ಗ್ಯಾರಂಟಿ ಆಗಲಿ, ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆ. ಶಾಲಾ ಕಾಲೇಜಿನಲ್ಲಿ ಮತಯಾಚನೆ. ಸಚಿವ ನಾಗೇಂದ್ರ ರಾಜೀನಾಮೆಗೆ ಸಾಗರ ಬಿಜೆಪಿ ಯುವ ಮೋರ್ಚಾ ಪಟ್ಟು, ರಸ್ತೆ ತಡೆ ಪ್ರತಿಭಟನೆ. ಶಿಕ್ಷಕರ ಬಹುದಿನಗಳ ಬೇಡಿಕೆ ಈಡೇರಿಸುವ ಕಾರ್ಯ ನಮ್ಮ ಸರ್ಕಾರದ ಆರನೇ ಗ್ಯಾರಂಟಿ ಆಗಲಿ ಎನ್ನುವ ಆಶಯ ನನ್ನದಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಐನೂರ್ ಮಂಜುನಾಥ್ ಮತ್ತು ಕೆಕೆ ಮಂಜುನಾಥ್ ಕುಮಾರ್ ಪರ ಇಲ್ಲಿನ ಪದವಿ ಪೂರ್ವ ಕಾಲೇಜು ಹಾಗೂ ಉರ್ದು ಪ್ರೌಢಶಾಲೆಯಲ್ಲಿ ಮತಯಾಚಿಸಿ ಅವರು ಮಾತನಾಡುತ್ತಿದ್ದರು. ಈ ಹಿಂದೆ ಎನ್ಪಿಎಸ್ ರದ್ದತಿ ಮಾಡುವ ಯಾವ ಪ್ರಯತ್ನವೂ ನಡೆದಿಲ್ಲ. ಪ್ರಸ್ತುತ ಶಿಕ್ಷಕರ ಮತ್ತು ಉಪನ್ಯಾಸಕರ ಪರ ಹೋರಾಟ ಮಾಡಿಕೊಂಡು ಬಂದಿರುವ ಆಯನೂರ್ ಮಂಜುನಾಥ್ ಮತ್ತು ಶಿಕ್ಷಕರ ವೃತ್ತಿಯಿಂದಲೇ ಬಂದಿರುವ ಕೆಕೆ ಮಂಜುನಾಥ್ ಕುಮಾರ್ ಇಬ್ಬರು ಶಿಕ್ಷಕರ ಧ್ವನಿಯಾಗಲಿದ್ದಾರೆ. ಜೊತೆಗೆ ಸದಾ ಶಿಕ್ಷಕರ ಧ್ವನಿಯಾಗಿರುವ ನಾನು ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳ ಪರ ಇದ್ದೇನೆ ಎಂದು ಹೇಳಿದರು. ಈ ವೇಳೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅನಿತ್ ಕುಮಾರಿ, ಕಲಸೆ ಚಂದ್ರಪ್ಪ, ಇಂದುಧರ್ ಗೌಡ, ಸುರೇಶ್ ಬಾಬು, ಗಣಪತಿ ಮಂಡಗಳಲೆ, ಸೋಮಶೇಖರ್ ಲಾವಗೆರೆ, ಚೇತನ್ ರಾಜ್ ಕಣ್ಣೂರು, ಮಧುಮಾಲತಿ, ಉಷಾ ಮತ್ತಿತರರು ಹಾಜರಿದ್ದರು.
ಕಾರ್ಮಿಕರ ಪರವಾಗಿ ಮತ್ತು ಜನಪರವಾದಂಥ ಹೋರಾಟಗಾರರು. ಅಂದರೆ ಯಾವುದೇ ಒಂದು ವ್ಯಕ್ತಿ ಯಾರು ಏನಾದ್ರು ಕೆಲಸ ಆಗಬೇಕಂದ್ರೆ ಭಾಳ ಹೋರಾಟ ಮಾಡೋಕೆ ಬಂದಿದ್ದಾರೆ. ನಿಜವಾಗ್ಲೂ ಅವ್ರು ಹೋರಾಟ ಮಾಡ್ತಾರೆ. ಅದರಲ್ಲೂ ಶಿಕ್ಷಕರ ಪರವಾಗಿ ಧ್ವನಿ ಎತ್ತೋರೆ ಅವರು. ಕೊರೋನಾ ಟೈಮಲ್ಲಿ ಈ ಅತಿಥಿ ಶಿಕ್ಷಕರಿಗೆ ದುಡ್ಡು ಬರದ ಸಂದರ್ಭದಲ್ಲೂ ಸಹ ದುಡ್ಡು ಕೊಡ್ಸ ಆರು ತಿಂಗಳು ದುಡ್ಡು ಕೊಡ್ಸೋದ್ರಲ್ಲಿ ಭಾರಿ ಹೋರಾಟ ಮಾಡಿದ್ದಾರೆ ಅನ್ನೋದು ಅವ್ರ ಗಮನಕ್ಕಿದೆ, ನಿಮ್ಮೆಲ್ಲ ನೆನಪಿರ್ಬೇಕು. ಇವ್ರು ಗೆದ್ದರೆ ಒಳ್ಳೆ ನಿಮಗೆ ಇರುತ್ತೆ. ಒಂದು ನಮ್ಮದೇ ಆದ ಸರ್ಕಾರ ಇದೆ, ಒಂದು ತಿಳ್ಕೊಬೇಕು ಬಂಧುಗಳೇ. ಸರ್ಕಾರ ಇವತ್ತು ನಮ್ಮದೇ ಇದೆ, ನಮ್ಮದೇ ಎಂ ಮಂತ್ರಿಗಳಿದ್ದಾರೆ, ನಾನು ಎಮ್ ಎಲ್ ಎ ಆಗಿದ್ದೀನಿ. ಇವತ್ತು ನಿಮ್ಮ ಬೇಡಿಕೆಗಳು ಭಾಳ ಇದ್ದಾವೆ. ಎರಡು ಬೇಡಿಕೆ ನಿಮ್ಮ ಬೇಡಿಕೆ ಇದೆ. ಎನ್ ಪಿ ಎಸ್ ರದ್ದಾಗಬೇಕು, ಒ ಪಿ ಎಸ್ ಆಗಬೇಕು ಒಂದಿದೆ. ಎರಡು, ಏಳನೇ ವೇತನ ಕೊಡಬೇಕನ್ನೋದು ಅದನ್ನು ಸಹ ನೀವಿದ್ದೀರಿ. ಎನ್ ಪಿ ಎಸ್ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಕಾಳಜಿ ಇಟ್ಕೊಂಡಿದ್ದಾರೆ. ನಮ್ಮ ಸರ್ಕಾರದ ಐದನೇ ಗ್ಯಾರಂಟಿ ಏನು ನಾವು ಕೊಟ್ಟಿದ್ದೇವೆ, ಆರನೇ ಗ್ಯಾರಂಟಿ ಅದಾಗಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಉದ್ದೇಶ ಐದು ಗ್ಯಾರಂಟಿಯನ್ನು ರಾಜ್ಯದ ಜನತೆ ಕೊಟ್ಟಿದ್ದೀವಿ. ಇನ್ನು ಒಂದು ಗ್ಯಾರಂಟಿ ಕೊಟ್ಟರೆ ಆರನೇ ಗ್ಯಾರಂಟಿ ನಿಮ್ಮದೇ ಆಗಬೇಕು ಅನ್ನೋದು ನಂದು ಒಂದು ಹಕ್ಕಿದೆ. ನಿಮ್ಮೆಲ್ಲರ ಪರವಾಗಿ ಅವರೇನು ಧ್ವನಿ ಕೊಡ್ತಾರೋ ಆ ಧ್ವನಿಗೆ ಗೋಪಾಲಕೃಷ್ಣ ಬೇಳೂರು ನಿಮ್ಮ ಪರವಾಗಿ ನಾನು ಸಹ ನಿಂತ್ಕೊಳ್ತೇನೆ ಅನ್ನೋದು ಇದೊಂದು ಇನ್ನೊಂದು.
ಲೋಕಸಭಾ ಚುನಾವಣೆಯ ಪದ್ಧತಿ ಬದಲಾಗಬೇಕು, ಇದು ಕೇವಲ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಂತಾಗಬಾರದು ಎಂದು ಅವರು ಈ ಸಂದರ್ಭ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಲ್ಲದೆ ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರದ ಆರೋಪ ಕುರಿತ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ಕುರಿತು ತನಿಖೆಯಾಗಲಿ, ಯಾರೇ ತಪ್ಪು ಮಾಡಿದ್ದರೂ ಅವರಿಗೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಿ, ಈ ಬಗ್ಗೆ ಪಲಾಯನವಾದದ ಹೇಳಿಕೆ ಎಂದೂ ನಾನು ಕೊಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಹಿಂದಿನ ಸರ್ಕಾರದಲ್ಲಿಯೂ ಇಂಥ ಪ್ರಕರಣ ನಡೆದಿತ್ತು ಎನ್ನುವುದನ್ನು ಆರೋಪ ಮಾಡುವ ಬಿಜೆಪಿ ನೆನಪಿಟ್ಟುಕೊಳ್ಳಲಿ ಎಂದ ಅವರು, ತನಿಖೆಯಾಗಲಿ ಎನ್ನುವುದು ನಮ್ಮ ಸ್ಪಷ್ಟ ನಿಲುವು, ಸಂತ್ರಸ್ತರಿಗೆ ಸೂಕ್ತ ನ್ಯಾಯವೂ ಸಿಗಬೇಕು ಎನ್ನುವುದು ನನ್ನ ವಾದ ಹಾಗೂ ತಪ್ಪು ಮಾಡಿದವರಿದ್ದರೆ ಅವರಿಗೆ ಶಿಕ್ಷೆ ಆಗಲಿ ಎಂದು ಹೇಳಿದರು.
ಈ ಸರಿ ಎಂ ಪಿ ಚುನಾವಣೆ ಹೇಗಾಗಿದೆ ಅಂತ ಹೇಳಿದ್ರೆ ಒಂದು ರಾಷ್ಟ್ರದ ಚುನಾವಣೆ ಥರ ಕಾಣಲಿಲ್ಲ. ಯಾವುದೋ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಅದು ಹೆಂಗಾಗಿದೆ. ಬಹುಶಃ ಈ ಥರ ಚುನಾವಣೆ ನಾನು ಇವತ್ತು ಇತಿಹಾಸದಲ್ಲಿ ನಾನು ನೋಡಿಲ್ಲ. ಒಂದು ಚುನಾವಣೆ, ಎಂ ಪಿ ಚುನಾವಣೆ ಅಂದರೆ ಹೇಗಿರ್ತದೆ ಅನ್ನೋದು ನಾವು ಮುಂಚೆ ಇತ್ತು. ಆದರೆ ಈ ಸರಿ ಆ ಏಳು ಹಂತದಲ್ಲಿ ಮಾಡಿ ಬಹುಶಃ ಇಷ್ಟು ಕೆಟ್ಟದಾಗಿ ಮಾಡಿರೋದು ಎಲ್ಲೂ ಇಲ್ಲ ಅಂತ ಕಾಣ್ತದೆ. ಇದು ಸರಿ ಇಲ್ಲ, ಇದು ಇದು ಒಳ್ಳೇದಲ್ಲ ಇದು. ಯಾಕಂದರೆ ಎಂ ಪಿ ಚುನಾವಣೆ ಅಂದರೆ ಎರಡು ನಾಲ್ಕು ಸ ನಾಲ್ಕು ಹಂತದಲ್ಲಿ ಮಾಡಿ ಮುಗಿಸಿದ್ರೆ ಅದು ನಿಜವಾದ ಚುನಾವಣೆ ಆಗುತ್ತೆ. ತಮಗೋಸ್ಕರ ಮೋದಿಯವರು ತಮಗೆ ಭಾಷಣಕ್ಕೋಸ್ಕರ ತಮಗೆ ಟೈಮ್ ಕೊಡೋದಕ್ಕೋಸ್ಕರ ಏಳು ಹಂತದಲ್ಲಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಜನರಿಗೆ ಏನಾಗಿದೆ ಅಂದರೆ ಬೇಸರ ಆಗಿದೆ ಇದು. ಈಗ ಆ ಒಂದು ವೇವ್ ಕಾಣ್ತಾ ಇಲ್ಲ ಎಲ್ಲೂ. ಬಿ ಜೆ ಪಿಯ ನಾವು ಇಷ್ಟೇ ಬರ್ತೀವಿ ಅಷ್ಟೇ ಬರ್ತೀವಿ ಅಂತ ಯಾವ ಬಿ ಜೆ ಪಿಯವರು ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅಂಥ ವೇವ್ ಈ ಸರಿ ಕಾಣಲಿಲ್ಲ. ಹಾಗಾಗಿ ದೇಶದಲ್ಲಿ ಹೊಸ ಬದಲಾವಣೆ ಕಾಣಬೇಕಂತ ಜನರು ಇದ್ದಾರೆ. ಮೋದಿಜಿಯವರ ಮುಖದಲ್ಲೂ ಗೊತ್ತಾಗುತ್ತೆ ಅದು ಯಾಕೋ ಸಹ ಅವರನ್ನ ತಕ್ಷಣ ಕ್ರಮ ತಗೊಳ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಇದು ಯಾರೇ ಆಗಲಿ, ಸರ್ಕಾರದ ಹಣವನ್ನು ಪೋಲ್ ಮಾಡುವಂಥ ಪ್ರಶ್ನೆ ಇಲ್ಲ. ಆ ಅಧಿಕಾರಿಗೆ ನ್ಯಾಯಯುತವಾದಂಥ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ನಾನು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಷ್ಟೇ. ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಹೇಳ್ತೇನೆ, ಇದು ನ್ಯಾಯಯುತವಾಗಿ ತನಿಖೆ ಮಾಡಿ ಆ ಅಧಿಕಾರಿಗೆ ಅವನ ಆತ್ಮಕ್ಕೆ ಶಾಂತಿ ಸಿಗೋ ರೀತಿಯಲ್ಲಿ ಕೆಲಸ ಆಗಬೇಕು ಅಂತ ಕೇಳ್ತೀನಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರವನ್ನು ಖಂಡಿಸಿ ಸಚಿವ ನಾಗೇಂದ್ರ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇಲ್ಲಿನ ಶಿವಪ್ಪ ನಾಯ್ಕ ವೃತ್ತದಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಸಾಗರ ನಗರ ಯುವ ಮೋರ್ಚಾ ಅಧ್ಯಕ್ಷ ಪರಶುರಾಮ್ ಮಾತನಾಡಿ, ಅವ್ಯವಹಾರ ನಡೆಸಿರುವ ಸಚಿವರನ್ನು ತಕ್ಷಣ ಅಮಾನತು ಮಾಡದೆ ಮೌನ ವಹಿಸಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ. ಮಾತ್ರವಲ್ಲ, ಚುನಾವಣೆಗೆ ಆ ಹಣವನ್ನು ತಮ್ಮ ಪಕ್ಷ ಬಳಸಿಕೊಳ್ಳುವುದಕ್ಕೆ ಬೇಕಾಗಿ ಈ ರೀತಿ ಕಾರ್ಯ ಮಾಡಿರಬಹುದಾದ ಅನುಮಾನ ಕೂಡ ಕಂಡುಬರುತ್ತಿದೆ ಎಂದು ಹೇಳಿದರು. ಜಿಲ್ಲಾ ಯುವ ಮೋರ್ಚಾ ಪ್ರಭಾರಿ ಸಂತೋಷ್ ಆರ್ ಶೇಟ್, ಆದರ್ಶ್ ಗೌಡ, ಸುಜಯ್ ಶೆಣೈ, ಗುರುಪ್ರಸಾದ್, ವಿನಯ್ ಪೂಜಾರಿ, ಮುರಳಿ ಮಂಚಾಲೆ, ಸುದರ್ಶನ, ನಗರಸಭಾ ಸದಸ್ಯರಾದ ಅರವಿಂದ್ ರಾಯ್ಕರ್, ಲಿಂಗರಾಜು, ಶಕ್ತಿ ಕೇಂದ್ರದ ಪ್ರದೀಪ್ ಆಚಾರ್ ಮತ್ತಿತರರು ಈ ಸಂದರ್ಭ ಪ್ರತಿಭಟನೆಯಲ್ಲಿ ಹಾಜರಿದ್ದರು.
ಭ್ರಷ್ಟ ಸಚಿವರನ್ನು ಕಾಪಾಡುತ್ತಿರುವ ಸಿಎಂ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ನಡೆಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ನಡೆಸಿರುವ ಸಚಿವ ನಾಗೇಂದ್ರ ಅವರಿಗೆ ಭ್ರಷ್ಟಾಚಾರ ಆಗ್ಬೇಕು. ಆ ಹಣವನ್ನ ಕಾಂಗ್ರೆಸ್ ಸರ್ಕಾರ ತನ್ನ ಚುನಾವಣಾ ಖರ್ಚಿಗೆ ಭರಿಸಿದೆ ಅಂತಕ್ಕಂಥ ಅನುಮಾನ ಬರ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ತನ್ನ ಖಾತೆಯಲ್ಲಿ, ಯೂನಿಯನ್ ಬ್ಯಾಂಕ್ನ ಖಾತೆಯಲ್ಲಿ ಹಣವನ್ನ ಹೈದರಾಬಾದಿನ ಒಂಬತ್ತು ಸಾಫ್ಟ್ವೇರ್ ಕಂಪನಿಗಳಿಗೆ ಅಕ್ರಮವಾಗಿ ವರ್ಗಾವಣೆ ಮಾಡಿದೆ. ತೊಂಬತ್ನಾಲ್ಕು ಕೋಟಿ ರೂಪಾಯಿಯಷ್ಟು ಹಣವನ್ನ ಅಭಿವೃದ್ಧಿ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿ ಇಷ್ಟು ದೊಡ್ಡ ಅವ್ಯವಹಾರ ನಡೆಸಿ ಸರ್ಕಾರದ ಗಮನಕ್ಕೆ ಬಲ ಹಣವನ್ನು ಆಡ್ತಾ ಇದೆ. ಯಾವ ಸಚಿವರು ಈ ವರ್ಗಗಳ ಅಭಿವೃದ್ಧಿಗೆ ಗಮನ ಹರಿಸಬೇಕಿತ್ತು, ಅವರು ಇವತ್ತು ತನಗೆ ಏನು ತಿಳಿದವರ ಹಾಗೆ ಇದನ್ನ ಬ್ಯಾಂಕಿನ ಮೇಲೆ ಹೊರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಬ್ಯಾಂಕ್ನವರು ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಇದು ಭ್ರಷ್ಟ ಕರ್ಕಾಂಡ ಇಷ್ಟು ದೊಡ್ಡ ಮಟ್ಟದ ಸರ್ಕಾರ ಈ ರಾಜ್ಯದಲ್ಲಿ ನಡೆದಿದೆ.
ನಮಸ್ಕಾರ.